ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ Kavana Inspire ಚಾನಲ್ಗೆ ಸ್ವಾಗತ. ಸೊ ಇವತ್ತು ಒಂದು ಹೊಸ ಪ್ರಯತ್ನ ಮಾಡ್ತಿದ್ದೇನೆ. ಸೊ ನಿಮ್ಮ ಹೆಸರಿಗೆ ಅಡಿಬರಹ ಅಥವಾ ಕ್ಯಾಪ್ಚನ್ ಅಂತಂತಾರಲ್ಲ, ಸೊ ಒಂದು ಲೈನಿನ ಕ್ಯಾಪ್ಚನ್ನು, ಸೊ ಅಡಿಬರಹವನ್ನು ಬರೆಯುವ ಪ್ರಯತ್ನ. ಸೊ ನಿಮಗೂ ನಿಮ್ಮ ಹೆಸರಿಗೆ ಅಡಿಬರಹ ಬೇಕಿತ್ತಂತಂದರೆ ಅಥವಾ ಕ್ಯಾಪ್ಚನ್ ಬೇಕಿತ್ತಂತಂದರೆ ನಮ್ಮ ಚಾನಲ್ನ subscribe ಮಾಡಿ ಹಾಗೂ ನಿಮ್ಮ ಈ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ನಿಮ್ಮ ಹೆಸರನ್ನು ಕೆಳಗಡೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಅಡಿಬರಹವನ್ನು ಬರೆದುಕೊಡಲಾಗುವುದು. ಅಡಿಬರಹ ಬೇಕಿದ್ರೆ ಅಡಿಬರಹ ಅಥವಾ ಕವನ, ಸೊ ಯಾವುದಾದ್ರೂ ಒಂದು. ಸೊ ಇಷ್ಟ ಆಗ್ತದೆ ನಮ್ಮ ಚಾನಲ್ನ subscribe ಮಾಡಿ ಹಾಗೆ ವಿಡಿಯೋಗೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಸೊ ಮೊದಲ ಹೆಸರು ವಿಭಾ ಅಂತ. ಸೊ ವಿಭಾ ಅವರು ಕಮೆಂಟ್ ಮಾಡಿದರೆ ವಿಭಾ ಅವ್ರ ಬಗ್ಗೆ ಒಂದು ಕ್ಯಾಪ್ಚನ್. ವಿಭಾ, ಪ್ರೀತಿ ಸ್ನೇಹದಲ್ಲಿ ಸದಾ ಸಾಧಿಸುವಿರಿ ನೀವು ಲಾಭ. ಸೊ ವಿಭಾ ಅವರೇ, ಈ ಕ್ಯಾಪ್ಚನ್ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ ನಿಮ್ಮ ಹೆಸರಿಗೆ. ಸೊ ಮುಂದಿನ ಹೆಸರು ಒಂದು ಪ್ರತೀಕ್ಷಾ ಅಂತ. ಸೊ ಪ್ರತೀಕ್ಷಾ ಅವ್ರ ಬಗ್ಗೆ ಒಂದು ಕ್ಯಾಪ್ಚನ್. ಪ್ರತೀಕ್ಷಾ, ನಿಮ್ಮದು ಉತ್ಕೃಷ್ಟವಾದ ವ್ಯಕ್ತಿತ್ವದ ಶಿಕ್ಷಾ. ಸೊ ಪ್ರತೀಕ್ಷಾ ಅವರೇ, ಈ ಕ್ಯಾಪ್ಚನ್ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಮಧುಮತಿ ಅಂತ. ಸೊ ಮಧುಮತಿ ಅವರು ಕಮೆಂಟ್ ಮಾಡಿದರೆ ಮಧುಮತಿ ಅವ್ರ ಬಗ್ಗೆ ಒಂದು ಕ್ಯಾಪ್ಚನ್. ಮಧುಮತಿ, ಎಲ್ಲೆಡೆ ಹರಡಲಿ ನಿಮ್ಮ ಕೀರ್ತಿ. ಸೊ ಮಧುಮತಿ ಅವರೇ, ಈ ಕ್ಯಾಪ್ಚನ್ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ವಿದ್ಯಾ ಅಂತ. ಸೊ ವಿದ್ಯಾ ಅವರಿಗೆ ಒಂದು ಕ್ಯಾಪ್ಚನ್. ವಿದ್ಯಾ, ನೀವಿದ್ದರೆ ಎಲ್ಲವೂ ಸಾಧ್ಯ. ಸೊ ವಿದ್ಯಾ ಅವರೇ, ಈ ಕ್ಯಾಪ್ಚನ್ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಶಿವಕುಮಾರ ಅಂತ. ಶಿವಕುಮಾರ್ ಅವ್ರ ಬಗ್ಗೆ ಒಂದು ಕ್ಯಾಪ್ಚನ್. ಶಿವಕುಮಾರ, ನೀವು ನಿಮ್ಮ ಸ್ನೇಹಿತರಿಗೆ ವರ. ಸೊ ಶಿವಕುಮಾರ್ ಅವರೇ, ಈ ಕ್ಯಾಪ್ಚನ್ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ರೂಪಾ ಅಂತ. ರೂಪಾ ಅವರು ಕಮೆಂಟ್ ಮಾಡಿದರೆ ಅವ್ರ ಬಗ್ಗೆ ಒಂದು ಕ್ಯಾಪ್ಚನ್. ರೂಪಾ, ನೀವು ಅದ್ಭುತ ವ್ಯಕ್ತಿತ್ವದ ಅವಿಚ್ಛನ್ನ ಸ್ವರೂಪ. ಸೊ ರೂಪಾ ಅವರೇ, ಈ ಕ್ಯಾಪ್ಚನ್ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಯಶೋಧ ಅಂತ. ಸೊ ಯಶೋಧ ಅವರು ಕಮೆಂಟ್ ಮಾಡಿದರೆ ಯಶೋಧ ಅವ್ರ ಬಗ್ಗೆ ಒಂದು ಕ್ಯಾಪ್ಚನ್. ಯಶೋಧ, ನಿಮ್ಮ ಆತ್ಮವಿಶ್ವಾಸವೇ ನಿಮಗೆ ಆಯುಧ. ಸೊ ಯಶೋಧ ಅವರೇ, ಈ ಕ್ಯಾಪ್ಚನ್ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಜೀವನ್ ಅಂತ. ಸೊ ಜೀವನ್ ಅವರು ಕಮೆಂಟ್ ಮಾಡಿದರೆ ಜೀವನ್ ಅವ್ರ ಬಗ್ಗೆ ಒಂದು ಕ್ಯಾಪ್ಚನ್. ಜೀವನ ಎಂದಿಗೂ ಬದಲಾಗದ ನಿಮ್ಮ ಉತ್ತಮ ಮನ. ಸೊ ಜೀವನ್ ಅವರೇ, ಈ ಕ್ಯಾಪ್ಚನ್ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ನಿಶ್ಚಿತ ಅಂತ. ಸೊ ನಿಶ್ಚಿತ ಅವ್ರ ಬಗ್ಗೆ ಒಂದು ಕ್ಯಾಪ್ಚನ್. ನಿಶ್ಚಿತ, ನೀವು ಸೋಲನ್ನು ಮೆಟ್ಟಿ ನಿಂತು ಗೆಲುವಿನೆಡೆಗೆ ಹೋಗುವಿರಿ, ಇದು ನಿಶ್ಚಿತ. ಸೊ ನಿಶ್ಚಿತ ಅವರೇ, ಈ ಕ್ಯಾಪ್ಚನ್ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಮುಂದಿನ ಹೆಸರು ಬಂದು ಮನೋಜ ಅಂತ. ಮನೋಜ್ ಅವರು ಕಮೆಂಟ್ ಮಾಡಿದರೆ ಮನೋಜ್ ಅವ್ರ ಬಗ್ಗೆ ಒಂದು ಕ್ಯಾಪ್ಚನ್. ಮನೋಜ, ನಿಮ್ಮ ಮನ ಎಂದಿಗೂ ತಾಜಾ. ಸೊ ಮನೋಜ್ ಅವರೇ, ಈ ಕ್ಯಾಪ್ಚನ್ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಉಮೇಶ ಅಂತ. ಉಮೇಶ್ ಅವ್ರ ಬಗ್ಗೆ ಒಂದು ಕ್ಯಾಪ್ಚನ್. ಉಮೇಶ, ನಿಮ್ಮ ತಲೆಯಲ್ಲಿದೆ ಜ್ಞಾನದ ಕೋಶ. ಉಮೇಶ್ ಅವರೇ, ಈ ಕ್ಯಾಪ್ಚನ್ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಮುಂದಿನ ಹೆಸರು ಬಂದು ಚಂದ್ರು ಅಂತ. ಸೊ ಚಂದ್ರು ಅವರು ಕೂಡ ಕಮೆಂಟ್ ಮಾಡಿದ್ದಾರೆ ಕ್ಯಾಪ್ಚನ್ ಬರ್ಕೊಡಿ ಅಂತ. ಸೊ ಚಂದ್ರು ಅವ್ರ ಬಗ್ಗೆ ಒಂದು ಕ್ಯಾಪ್ಚನ್. ಚಂದ್ರು, ಸದಾ ನೀವು ಎಲ್ಲರ ಪಾಲಿನ ಆಕರ್ಷಕ ಬಿಂದು. ಸೊ ಚಂದ್ರು ಅವರೇ, ಈ ಕ್ಯಾಪ್ಚನ್ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಮಾನ್ಯ ಅಂತ. ಸೊ ಮಾನ್ಯ ಅವರು ಕಮೆಂಟ್ ಮಾಡಿದರೆ ಮಾನ್ಯ ಅವ್ರ ಬಗ್ಗೆ ಒಂದು ಕ್ಯಾಪ್ಚನ್. ಮಾನ್ಯ, ನಿಮ್ಮ ಉತ್ತಮ ನಡೆ ಅಸಾಮಾನ್ಯ. ಮಾನ್ಯ ಅವರೇ, ಈ ಕ್ಯಾಪ್ಚನ್ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ನೇತ್ರ ಅಂತ. ಸೊ ನೇತ್ರ ಅವರು ಕಮೆಂಟ್ ಮಾಡಿ ನೇತ್ರ ಅವ್ರ ಬಗ್ಗೆ ಒಂದು ಕ್ಯಾಪ್ಚನ್. ನೇತ್ರ, ನಿಮ್ಮ ಪರಿಶ್ರಮವೇ ನಿಮ್ಮ ಗೆಲುವಿನ ಸೂತ್ರ. ಸೊ ನೇತ್ರ ಅವರೇ, ಈ ಕ್ಯಾಪ್ಚನ್ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಕೀರ್ತನ ಅಂತ. ಸೊ ಕೀರ್ತನ ಅವರು ಕಮೆಂಟ್ ಮಾಡಿದರೆ ಕೀರ್ತನ ಅವ್ರ ಬಗ್ಗೆ ಒಂದು ಕ್ಯಾಪ್ಚನ್, ಕೀರ್ತನ ಸದಾ ಬೇರೆಯವರಿಗೋಸ್ಕರ ಮಿಡಿಯುವ ನಿಮ್ಮ ನಿಷ್ಕಲ್ಮಶ ಮನ. ಸೊ ಕೀರ್ತನ ಅವರೇ, ಈ ಕ್ಯಾಪ್ಚನ್ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಶರತ್ ಅಂತ. ಶರತ್ ಅವ್ರ ಬಗ್ಗೆ ಒಂದು ಕ್ಯಾಪ್ಚನ್, ಶರತ್ ಸದಾ ಒಳ್ಳೆತನಕ್ಕೆ ನಿಮ್ಮ ಮತ. ಸೊ ಶರತ್ ಅವರೇ, ಈ ಕ್ಯಾಪ್ಚನ್ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ನೆಹಾಲ್ ಅಂತ. ನೆಹಾಲ್ ಅವರು ಕಮೆಂಟ್ ಮಾಡಿದ್ದಾರೆ. ನೆಹಾಲ್ ಅವ್ರ ಬಗ್ಗೆ ಒಂದು ಕ್ಯಾಪ್ಚನ್, ನೆಹಾಲ್ ಸದಾ ಬದುಕಾಗಲಿ ನಿಮ್ಮದು ಕೋಮಲ. ಸೊ ನೆಹಾಲ್ ಅವರೇ, ಈ ಕವನ ನಿಮಗೆ ಅಥವಾ ಈ ಕ್ಯಾಪ್ಚನ್ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಅರ್ಪಿತಾ ಅಂತ. ಸೊ ಅರ್ಪಿತಾ ಅವರು ಕಮೆಂಟ್ ಮಾಡಿದ್ದಾರೆ. ಅರ್ಪಿತಾ ಅವ್ರ ಬಗ್ಗೆ ಒಂದು ಕ್ಯಾಪ್ಚನ್, ಅರ್ಪಿತಾ ಸದಾ ಇರಲಿ ಬದುಕಿನಲ್ಲಿ ಹಿತ. ಸೊ ಅರ್ಪಿತಾ ಅವರೇ, ಈ ಕ್ಯಾಪ್ಚನ್ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಲಿಖಿತಾ ಅಂತ. ಸೊ ಲಿಖಿತಾ ಅವ್ರ ಬಗ್ಗೆ ಒಂದು ಕ್ಯಾಪ್ಚನ್, ಲಿಖಿತಾ ನಿಮ್ಮ ನಗುವೇ ಒಂದು ಅದ್ಭುತ. ಸೊ ಲಿಖಿತಾ ಅವರೇ, ಈ ಕ್ಯಾಪ್ಚನ್ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ವೈಶಾಲಿ ಅಂತ. ಸೊ ವೈಶಾಲಿ ಅವರು ಕಮೆಂಟ್ ಮಾಡಿದರೆ ವೈಶಾಲಿ ಅವ್ರ ಬಗ್ಗೆ ಒಂದು ಕ್ಯಾಪ್ಚನ್, ವೈಶಾಲಿ ಸದಾ ಸಾಧನೆಯ ಪಥದಲ್ಲಿ ನಿಮ್ಮ ದಾರಿ. ಸೊ ವೈಶಾಲಿ ಅವರೇ, ಈ ಕ್ಯಾಪ್ಚನ್ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಕುಶನ್ ಅಂತ. ಸೊ ಕುಶನ್ ಅವರು ಕಮೆಂಟ್ ಮಾಡಿದರೆ ಕುಶನ್ ಅವ್ರ ಬಗ್ಗೆ ಒಂದು ಕ್ಯಾಪ್ಚನ್, ಕುಶನ ಇರಲಿ ಸದಾ ಬಲಿಷ್ಠವಾದ ನಿಮ್ಮ ಮನ. ಸೊ ಕುಶನ್ ಅವರೇ, ಈ ಕ್ಯಾಪ್ಚನ್ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಪಾನವಿ ಅಂತ. ಸೊ ಪಾನವಿ ಅವರು ಕಮೆಂಟ್ ಮಾಡಿದರೆ ಅವ್ರ ಬಗ್ಗೆ ಒಂದು ಕ್ಯಾಪ್ಚನ್, ಪಾನವಿ ಬದುಕಿನ ಕ್ಷಣಗಳಾಗಲಿ ಸವಿ ಸವಿ. ಸೊ ಪಾನವಿ ಅವರೇ, ಈ ಕ್ಯಾಪ್ಚನ್ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಶಿವರಾಜ ಅಂತ. ಸೊ ಶಿವರಾಜ ಅವ್ರ ಬಗ್ಗೆ ಒಂದು ಕ್ಯಾಪ್ಚನ್, ಶಿವರಾಜ ಬದುಕಿನಲ್ಲಿ ನೀವೇ ಮಹಾರಾಜ. ಸೊ ಶಿವರಾಜ ಅವರೇ, ಈ ಕ್ಯಾಪ್ಚನ್ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಕಡೆ ಹೆಸರು ಸಿದ್ದೇಶ ಅಂತ. ಸೊ ಸಿದ್ದೇಶ ಅವ್ರ ಬಗ್ಗೆ ಒಂದು ಕ್ಯಾಪ್ಚನ್, ಸಿದ್ದೇಶ ಗುರಿಯ ತಲುಪಲು ಎಂದಿಗೂ ಕಳೆದುಕೊಳ್ಳಲ್ಲ ಅವಕಾಶ. ಸೊ ಸಿದ್ದೇಶ್ ಅವರ ಈ ಕ್ಯಾಪ್ಚನ್ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇದೇ ರೀತಿ ನಿಮ್ಮ ಹೆಸರು ಅಡಿಬರ ಬೇಕಿದ್ದಲ್ಲಿ ಅಥವಾ ಕವನ ಬೇಕಿದ್ದಲ್ಲಿ ನಮ್ಮ ಚಾನಲನ್ನು subscribe ಮಾಡಿ, ಹಾಗೂ ವಿಡಿಯೋಗೆ ಒಂದು ಲೈಕ್ ಮಾಡಿ. ಲೈಕ್ ಮಾಡೋದು ತುಂಬ ಇಂಪಾರ್ಟೆಂಟು. ಸೊ ಯಾರು ಲೈಕ್ ಮಾಡ್ತಾರೋ ಅವರ ಒಂದು ಹೆಸರನ್ನು ಮೊದಲು ಬರಿತೀವಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಮುಂದಿನ ವಿಡಿಯೋಗಳಲ್ಲಿ ಕವನ ಬೇಕೋ, ಕ್ಯಾಪ್ಷನ್ ಬೇಕೋ, ಯಾವ್ದು ಬೇಕು ನೀವು ಕಮೆಂಟ್ ಮಾಡಿ, ನಿಮ್ಮ ಹೆಸರನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ Karnataka.